ಸಂಘ ಬೆಂಗಳೂರು. ಒಂದು ಜೋರಾಗಿ ಚಪ್ಪಾಳೆ ತಟ್ಟೋದ್ರ ಮೂಲಕ ವಂದನೆಗಳನ್ನ ಸಲ್ಲಿಸೋಣ.
Disconnected. Connected.
ಇವತ್ತು 30ನೇ ವಾರ್ಷಿಕೋತ್ಸವದ ಪ್ರಯುಕ್ತ ಹಮ್ಮಿಕೊಂಡಿರ್ತಕ್ಕಂಥ ಒಂದು ಕಾರ್ಯಕ್ರಮ ಮಾತೃಭೂಮಿ 30ರ ಸಂಭ್ರಮ 2025 ವಿಶೇಷವಾಗಿ ಹಮ್ಮಿಕೊಂಡಿರ್ತಕ್ಕಂಥ ಒಂದು ಕಾರ್ಯಕ್ರಮ. ಯುವಕರನ್ನ ಪ್ರೋತ್ಸಾಹಿಸುವಂತ ನಿಟ್ಟಿನಲ್ಲಿ ಸಾಮಾಜಿಕ, ಶೈಕ್ಷಣಿಕ, ಸಾಂಸ್ಕೃತಿಕ, ಕ್ರೀಡೆ ಹೀಗೆ ಹಲವಾರು ವಿಶಿಷ್ಟವಾದ ಕ್ಷೇತ್ರಗಳಲ್ಲಿ ಸಾಧನೆ ಮಾಡತಕ್ಕಂಥ ಸಾಧಕರನ್ನ ಗುರುತಿಸುವಂತ ರಾಜ್ಯ ರಾಷ್ಟ್ರೀಯ ಪ್ರಶಸ್ತಿಯನ್ನು ಕೊಡ್ತಕ್ಕಂಥ ಒಂದು ವಿಶಿಷ್ಟವಾದ ಕಾರ್ಯಕ್ರಮವೂ ಕೂಡ ಇವತ್ತು ಇರ್ತಕ್ಕಂಥದ್ದು. ಹೀಗಾಗಿ ಪ್ರಥಮವಾಗಿ ವೇದಿಕೆಗೆ ಗಣ್ಯರನ್ನ ಬರಮಾಡಿಕೊಳ್ಳೋಣ. ಆತ್ಮೀಯ ಬಂಧುಗಳೇ, ಪ್ರಪ್ರಥಮವಾಗಿ ಇವತ್ತಿನ ಒಂದು ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಪರಮ ಪೂಜ್ಯರಾಗಿರ್ತಕ್ಕಂಥ ಶ್ರೀ ಕ್ಷೇತ್ರ ಪವಾಡ ಶ್ರೀ ಬಸವಣ್ಣ ದೇವರ ಮಠದ ಪರಮ ಪೂಜ್ಯರಾಗಿರ್ತಕ್ಕಂಥ ಶ್ರೀ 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 ಸಿದ್ಧಲಿಂಗ ಮಹಾಸ್ವಾಮೀಜಿಗಳು ದಯವಿಟ್ಟು ವೇದಿಕೆಗೆ ಬರಬೇಕು. ಜೋರಾಗಿ ಚಪ್ಪಾಳೆ ತಟ್ಟುವ ಮೂಲಕ ಅವರಿಗೆ ವೇದಿಕೆಗೆ ಬರಮಾಡಿಕೊಳ್ಳೋಣ ಬಂಧುಗಳೇ. ನಂತರದಲ್ಲಿ ಕರ್ನಾಟಕ ಸರ್ಕಾರದ ಮಾನ್ಯ ಕಾರ್ಮಿಕ ಸಚಿವರು ಯುವಕರನ್ನ ಸದಾ ಪ್ರೋತ್ಸಾಹಿಸ್ತಕ್ಕಂಥ, ವಿಶಿಷ್ಟವಾದ ಹೆಜ್ಜೆಗಳನ್ನು ಹಾಕ್ತಕ್ಕಂಥ, ನಾಡಿನಲ್ಲಿ ವಿಶಿಷ್ಟವಾದ ಖ್ಯಾತಿಯನ್ನು ಗಳಿಸಿರ್ತಕ್ಕಂಥವರೇ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಶ್ರೀ ಸಂತೋಷ್ ಎಸ್ ಲಾಡ್ ಸರ್ ಇವತ್ತಿನ ಉದ್ಘಾಟನೆ ಮಾಡ್ತಕ್ಕಂಥವ್ರು. ಸರ್, ದಯವಿಟ್ಟು ತಾವು ವೇದಿಕೆಗೆ ಬರಬೇಕು. ಇದರ ನಂತರದಲ್ಲಿ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಮಾತೃಭೂಮಿ ಯುವಕರ ಒಂದು ವಿಶಿಷ್ಟವಾದ ಸಂಘ ಏನಿದೆ, ಇದರ ಒಂದು ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಡಾಕ್ಟರ್ ಎಸ್ ಬಾಲಾಜಿ ಸರ್ ಅವರು ಸಂಸ್ಥಾಪಕ ಅಧ್ಯಕ್ಷರು ದಯವಿಟ್ಟು ವೇದಿಕೆಗೆ ಬರಬೇಕು. ಜೋರಾಗಿ ಚಪ್ಪಾಳೆ ತಟ್ಟೋದ್ರ ಮೂಲಕ ಅವರಿಗೆ ವೇದಿಕೆಗೆ ಬರಮಾಡಿಕೊಳ್ಳೋಣ ಬಂಧುಗಳೇ. ಹಾಗೆ ಇಂದಿನ ಒಂದು ವಿಶೇಷ ಉಪನ್ಯಾಸಗಳನ್ನು ನೀಡಿರ್ತಕ್ಕಂಥ ಉಪನಿರ್ದೇಶಕರು, ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆ ಚಿಕ್ಕಮಗಳೂರು ಜಿಲ್ಲೆಯಿಂದ ಆಗಮಿಸಿರ್ತಕ್ಕಂಥ ಡಾಕ್ಟರ್ ಮಂಜುಳಾ ಹುಲ್ಲಳ್ಳಿ ಮೇಡಮ್ ಅವರು ದಯವಿಟ್ಟು ವೇದಿಕೆಗೆ ಬರಬೇಕು. ಜೋರಾಗಿ ಚಪ್ಪಾಳೆಯನ್ನು ತಟ್ಟೋದ್ರ ಮುಖೇನ ಅವರಿಗೆ ವೇದಿಕೆಗೆ ಬರಮಾಡಿಕೊಳ್ಳೋಣ ಬಂಧುಗಳೇ. ಹಾಗೆ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಇಂದಿನ ವಿಶೇಷವಾದ ಈ ಒಂದು ಸಂಸ್ಥೆಯ ಡಾಕ್ಟರ್ ಮಂಜುಳಾ ಹುಲ್ಲಳ್ಳಿ ಮೇಡಮ್ ಅವರು ದಯವಿಟ್ಟು ವೇದಿಕೆಗೆ ಆಗಮಿಸಬೇಕು. ಅವರಿಗೂ ಕೂಡ ವಿಶೇಷವಾಗಿ ವೇದಿಕೆಗೆ ಬರಮಾಡಿಕೊಳ್ಳೋಣ ಬಂಧುಗಳೇ. ನಂತರದಲ್ಲಿ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಹರ್ಷ ವಿದ್ಯಾ ಸಂಸ್ಥೆಗಳ ಸಮೂಹದ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀ ಶಿವಕುಮಾರ್ ಸರ್ ಅವರು ದಯವಿಟ್ಟು ವೇದಿಕೆಗೆ ಆಗಮಿಸಬೇಕು. ಜೋರಾಗಿ ಚಪ್ಪಾಳೆ ತಟ್ಟೋದ್ರ ಮೂಲಕ ಅವರಿಗೆ ವೇದಿಕೆಗೆ ಬರಮಾಡಿಕೊಳ್ಳೋಣ ಬಂಧುಗಳೇ.
ಹಾಗೆ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನೆಲಮಂಗಲ ಯೋಜನದ ಪ್ರಾಧಿಕಾರದ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀ ನಾರಾಯಣಗೌಡ ಸರ್ ಅವರು ಕೂಡ ದಯವಿಟ್ಟು ವೇದಿಕೆಗೆ ಆಗಮಿಸಬೇಕು. ಜೋರಾಗಿ ಚಪ್ಪಾಳೆ ತಟ್ಟೋದ್ರ ಮೂಲಕ ಅವರ ವೇದಿಕೆಗೆ ಬರಮಾಡಿಕೊಳ್ಳೋಣ. ಆತ್ಮೀಯ ಬಂಧುಗಳೇ, ಅಲೆಮಾರು ಬುಡಕಟ್ಟು ನಿಗಮದ ಮಂಡಳಿಯ ನಿರ್ದೇಶಕರಾಗಿರ್ತಕ್ಕಂಥ ಶ್ರೀ TV Gopalakrishna sir ಅವರು ಕೂಡ ದಯವಿಟ್ಟು ವೇದಿಕೆಗೆ ಆಗಮಿಸಬೇಕು. Shri TV Gopalakrishna sir. Dravida ವಿಶ್ವವಿದ್ಯಾನಿಲಯದ ಕುಪ್ಪಂ ಆಂಧ್ರ ಪ್ರದೇಶದ ಡೀನ್ ಆಗಿರ್ತಕ್ಕಂಥ ಡಾಕ್ಟರ್ MS Venkatesh sir ಅವರು ಕೂಡ ದಯವಿಟ್ಟು ವೇದಿಕೆಗೆ ಆಗಮಿಸಬೇಕು. ಹಾಗೆ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳು ಕಟಯು ಸಂವಾದ ಶ್ರೀ ಸುರೇಶ್ ರೈ ಸೂಡಿಮುಳ್ಳು ಸರ್ ಅವರು ಕೂಡ ದಯವಿಟ್ಟು ವೇದಿಕೆಗೆ ಆಗಮಿಸಬೇಕು. ಇದೀಗ ತಾನೇ ಆಗಮಿಸಿರ್ತಕ್ಕಂಥ ಇಂದಿನ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ಶ್ರೀ ಕ್ಷೇತ್ರ ಪಾಲನಹಳ್ಳಿ ಮಠದ ಪರಮಪೂಜ್ಯರಾಗಿರ್ತಕ್ಕಂಥ ಶ್ರೀ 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 ಸಿದ್ದರಾಜ ಸ್ವಾಮೀಜಿಗಳು ದಯವಿಟ್ಟು ವೇದಿಕೆಗೆ ಆಗಮಿಸಬೇಕು. ಅವರನ್ನು ವೇದಿಕೆಗೆ ಬರಮಾಡಿಕೊಳ್ಳಬೇಕು.
ಆತ್ಮೀಯ ಬಂಧುಗಳೇ, ಇಡೀ ನಾಡಿನಾದ್ಯಂತ ತಮ್ಮ ಸುಮಧುರ ಧ್ವನಿಯ ಮೂಲಕ ಮನೆ ಮಾತಾಗಿರ್ತಕ್ಕಂಥವ್ರು, ಜನಪದ ಗೀತೆಗಳ ಮೂಲಕ ಇಡೀ ಮನೆ ಮನೆಗೆ ಸಂದೇಶ ನೀಡಿರ್ತಕ್ಕಂಥ ಗಾಯಕರು, ಜಾನಪದ ಗಾಯಕರು, ಖ್ಯಾತ ಚಲನಚಿತ್ರ ನಟರು ಹಾಗೂ ಜನಪದ ಗಾಯಕರಾಗಿರ್ತಕ್ಕಂಥ ಶ್ರೀ ಗುರುರಾಜ್ ಹೊಸಕೋಟೆ ಸರ್ ಅವರು ಕೂಡ ದಯವಿಟ್ಟು ವೇದಿಕೆಗೆ ಬರಬೇಕು. ಜೋರಾಗಿ ಚಪ್ಪಾಳೆ ತಟ್ಟೋದ್ರ ಮೂಲಕ ಅವರಿಗೆ ವೇದಿಕೆಗೆ ಬರಮಾಡಿಕೊಳ್ಳೋಣ. ಬಂಧುಗಳೇ, ನಗರಸಭೆಯ ಉಪಾಧ್ಯಕ್ಷರಾಗಿರ್ತಕ್ಕಂಥ ಶ್ರೀ ಆನಂದ್ ಸರ್ ದಯವಿಟ್ಟು ವೇದಿಕೆಗೆ ಬರಬೇಕು. ಆನಂದ್ ಸರ್ ಅವರು ದಯವಿಟ್ಟು. ಸರ್ವ ಮಂಗಲ ಮಾಂಗಲ್ಯ ಶಿವೆ ಸರ್ವಾರ್ಥ ಸಾಧಕೆ ಶರಣೆ ತ್ರ್ಯಂಬಕೆ ಗೌರಿ ನಾರಾಯಣೆ ನಮೋಸ್ತುತೆ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಆತ್ಮೀಯ ಬಂಧುಗಳೇ, ಬಹಳ ಒಂದು ವಿಶೇಷವಾದ ಹೆಜ್ಜೆಯನ್ನು ಹಾಕಬೇಕಂದ್ರೆ ಗುರುಗಳ ಅನುಗ್ರಹ ಕೂಡ ಬೇಕಾಗಿದೆ, ಹೆತ್ತವರ ಅನುಗ್ರಹ ಕೂಡ ಬೇಕಾಗಿದೆ. ಇಡೀ ಜೀವನದಲ್ಲಿ ನಾವೇನಾದರೂ ಸಮಾಜದಲ್ಲಿ ಸಾಧನೆ ಮಾಡಬೇಕಂತಂದ್ರೆ ಅವರೆಲ್ಲರ ಪ್ರೇರಣೆ ಮತ್ತು ಪ್ರೋತ್ಸಾಹಗಳು ಕೂಡ ಬಹಳ ಮುಖ್ಯ. ಇಂಥ ಒಂದು ಸಂದರ್ಭದಲ್ಲಿ ಎಲ್ಲರನ್ನ ಸ್ಮರಿಸುತ್ತಾ ಪ್ರಾರ್ಥನೆ ಗೀತೆಯೊಂದಿಗೆ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ಕೊಡೋಣ. ಮಾತೃಭೂಮಿ ಕಲಾ ಸಂಘದವರಿಂದ ಈಗ ಪ್ರಾರ್ಥನೆ ಗೀತೆ. ಮಾತೃಭೂಮಿ ಕಲಾ ತಂಡ ದಯವಿಟ್ಟು ವೇದಿಕೆಗೆ ಬರಬೇಕು ಪ್ರಾರ್ಥನೆ ಗೀತೆ ಹೇಳೋದಕ್ಕೆ.
ಯುವಕರು ನಾವು ಯುವಕರು, ಮಾತೃಭೂಮಿ ಯುವಕರು. ಯುವಕರು ನಾವು, ಯುವಕರು ನಾವು, ಮಾತೃಭೂಮಿ ಯುವಕರು. ಯುವಕರು ನಾವು, ಯುವಕರು ನಾವು, ಮಾತೃಭೂಮಿ ಯುವಕರು. ನಮ್ಮಲ್ಲಿ ಜಾತಿ ಭೇದಗಳಿಲ್ಲ, ಮೇಲು ಕೀಳೆಂಬ ಭಾವನೆ ಇಲ್ಲ. ನಮ್ಮಲ್ಲಿ ಜಾತಿ ಭೇದಗಳಿಲ್ಲ, ಮೇಲು ಕೀಳೆಂಬ ಭಾವನೆ ಇಲ್ಲ. ನಮ್ಮಯ ಗುರಿ ಒಂದೇ, ನಾವೆಲ್ಲರೂ ಒಂದೇ. ನಮ್ಮಯ ಗುರಿ ಒಂದೇ, ನಾವೆಲ್ಲರೂ ಒಂದೇ. ಮಾತೃಭೂಮಿ ಯುವಕರು ನಾವು, ಮಾತೃಭೂಮಿ ಯುವಕರು, ಅದೇ ಮಾತೃಭೂಮಿ ಯುವಕರು ನಾವು, ಮಾತೃಭೂಮಿ ಯುವಕರು. ಯುವಕರು ನಾವು, ಯುವಕರು ನಾವು, ಮಾತೃಭೂಮಿ ಯುವಕರು. ಯುವಕರು ನಾವು, ಯುವಕರು ನಾವು, ಮಾತೃಭೂಮಿ ಯುವಕರು. ನಾಡಿನ ಯುವಕರು ಹೇಳಿ, ದೇಶದ ಪ್ರಗತಿಗೆ ಜೊತೆಗೂಡಿ. ನಾಡಿನ ಯುವಕರೇ ಹೇಳಿ, ದೇಶದ ಪ್ರಗತಿಗೆ ಜೊತೆಗೂಡಿ. ಅಂಬೇಡ್ಕರರ ಆದರ್ಶ, ಭಗತ್ ಸಿಂಗರ ಭಾವನೆ. ಅಂಬೇಡ್ಕರರ ಆದರ್ಶ, ಭಗತ್ ಸಿಂಗರ ಭಾವನೆ. ವಿವೇಕಾನಂದರ ವಿವೇಕ, ಗಾಂಧೀಜಿಯ ಗಾಂಭೀರ್ಯ. ವಿವೇಕಾನಂದರ ವಿವೇಕ, ಗಾಂಧೀಜಿಯ ಗಾಂಭೀರ್ಯ. ಸುಭಾಷ್ ಚಂದ್ರರ ಸಾಧನೆ, ಸುಭಾಷ್ ಚಂದ್ರರ ಸಾಧನೆ ನಮಗಿರಲಾದರ್ಶ. ಮಾತೃಭೂಮಿ ಯುವಕರು ನಾವು, ಮಾತೃಭೂಮಿ ಯುವಕರು, ಮಾತೃಭೂಮಿ ಯುವಕರು ನಾವು, ಮಾತೃಭೂಮಿ ಯುವಕರು. ಯುವಕರು ನಾವು, ಯುವಕರು ನಾವು, ಮಾತೃಭೂಮಿ ಯುವಕರು. ಯುವಕರು ನಾವು, ಯುವಕರು ನಾವು, ಮಾತೃಭೂಮಿ ಯುವಕರು. ದುಷ್ಟತೆಗಳನ್ನು ಓಡಿಸಿ, ಭಯೋತ್ಪಾದನೆ ಭೇದಿಸಿ. ದುಷ್ಟತೆಗಳನ್ನು ಓಡಿಸಿ,
ಸಾಧನೆ ಭೇದಿಸಿ ಬೆಳೆಸೋಣ ನಮ್ಮ ಸಂಸ್ಕೃತಿಯ, ಕಟ್ಟೋಣ ನವ ಭಾರತ. ಬೆಳೆಸೋಣ ನಮ್ಮ ಸಂಸ್ಕೃತಿಯ, ಕಟ್ಟೋಣ ನವ ಭಾರತ. ಭಾರತಾಂಬೆಗೆ ನಮಿಸೋಣ, ಭಾರತಾಂಬೆಗೆ ನಮಿಸೋಣ. ಐಕ್ಯತೆ ನಾವು ಉಳಿಸೋಣ, ಐಕ್ಯತೆ ನಾವು ಉಳಿಸೋಣ. ಮಾತೃಭೂಮಿ ಯುವಕರು ನಾವು, ಮಾತೃಭೂಮಿ ಯುವಕರು, ಮಾತೃಭೂಮಿ ಯುವಕರು ನಾವು, ಮಾತೃಭೂಮಿ ಯುವಕರು. ಯುವಕರು ನಾವು, ಯುವಕರು ನಾವು, ಮಾತೃಭೂಮಿ ಯುವಕರು. ಯುವಕರು ನಾವು, ಯುವಕರು ನಾವು, ಮಾತೃಭೂಮಿ ಯುವಕರು. ಕನ್ನಡ ಬೆಳೆಸೋಣ ನಾವು, ಜನಪದ ಉಳಿಸೋಣ, ಕನ್ನಡ ಬೆಳೆಸೋಣ.